ನಿಂಗುಂದ ಹಕ್ಕ, ನೆನ್ನೆ ಏನು ಗುಂಡೊಂದು ಹಕ್ಕ ತಲೆಗೆ ಏನೇನೋ ನೋಡ್ತಾ ಇದ್ರಂತೆ. ಅವಾಗ ನೀವೇನೋ ಹೊನ್ನ ಮಾಡ್ಲಿಕ್ಕೆ ಹೋದ್ರಂತೆ. ಅವಾಗ ಕೋತಿ ಬಂದ್ ಕೂತಿದ್ದಂತೆ ಗುಂಡೊಂದು ಹಕ್ಕ ತಲೆ ಮೇಲೆ. ನಿಜಾಗೆ ಆಯ್ತಾ ಇದು? ಹಾ, <laughs> ಆ ಲಕ್ಷ್ಮಿ ಅಕ್ಕ ಹೇಳಿದ್ರು ನಮ್ಮದಕ್ಕೆ. ಹಾ, ನಿಜಾನ ಇದು ಹೇಳಿದ್ದು? ಹೂ ಕಣೆ ಬಾನು, ನಿಜಾನೇನೆ. ಹಾ, ನಾನು ಅನ್ನ ಮಾಡಿ ಬರ್ತೀನಿ ಅಂತ ಹೇಳಿ ಎದ್ದೋದೆ. ನಾನು ಎದ್ದೋಗ್ತಿದ್ದಂಗೆನೆ ಕೋತಿ ಅದು ಎಲ್ಲಿತ್ತೋ ಏನೋ, ಹಾ, ಅವ್ರ ಚಪ್ರದ ಮ್ಯಾಲಿಂದನ ಇಳಿದು ಆ ಗುಂಡಜ್ಜಿ ತಲೆ ಮ್ಯಾಕ್ ಬಂದು ಕುಕ್ಕಣೈತಿ. ಅದು ತಲೆಗಿರೋ ಏನೆಲ್ಲನ ಹಿಡ್ಕೊಂಡು ತಿಂಬ್ತೈತಿ. ಈ ಗುಂಡಕಯ್ಯ ನಾನೇ ಬಂದು ಕುಕ್ಕೊಂಡಿದ್ದೀನೇನೋ ಅಂತೇಳಿ ಕಣ್ಣು ಮುಚ್ಕೊಂಡು ಸುಮ್ಮನೆ ಮಾತಾಡಿಸ್ತೈತಿ. ಆವಾಗ ಲಸ್ಮಕ್ಕನು ಮಂಜನು ಬಂದು ನೋಡಿ ಹೇಳ್ದಾಗ ಅವಾಗ ತಲೆ ಎತ್ ನೋಡ್ದಾಗ ಗೊತ್ತಾಗೈತಿ. ಹಾ, ತಿರ್ಗಿ ಹೆಂಗಂಗ ಒಂದ್ ಬಾಳೆಹಣ್ಣು ತಂದು ಎಂಚಿನ ಮ್ಯಾಕ್ ಎಸ್ಲು ಲಸ್ಮಕ್ಕ. ಅವಾಗ ಬಾಳೆಹಣ್ಣು ತಕಮ್ಮ ಕೋತು ತಿರ್ಗಿ ಗುಂಡಕ್ಕ ಎದ್ದಾಳ್ತು. ಹ್ಮ್, <laughs> ಅಂತ ಕೆಲ್ಸ ಆಗಿತ್ತು ನೆನ್ನೆ ಸ ಹೋಗತ್ತ. ಹಾ, ಹೌದಾ? ಅಯ್ಯೋ, ನಂದಕ್ಕೆ ಅಂತೂ ಸಿಕ್ಕಾಪಟ್ಟೆ ನಗುಗೆ ಬಂತು ಇದು ಹೇಳ್ದಾಗ. <laughs> ಸದ್ಯ ಗುಂಡದ ಹಕ್ಕಾಗಿ ಆ ಕೋತಿ ಏನು ಮಾಡಿಲ್ವಲ್ಲ. ಹಾ, ಏ ಆ ಕೋತಿಗಳು ಯಾರನ್ನು ಏನು ಮಾಡಲ್ಲ. ಹಾ, ಕೈಯಾಗೆ ಆತನ ಇದ್ರೆ ಕಿತ್ಕೊಂಡು ಹೋಗ್ತಾವ ಅಷ್ಟೇನೆ. ಹಾ, ಅವೇನ್ ಕಡಿಯೋದ್ ಪಡಿಯೋದ್ ಮಾಡಲ್ಲಮ್ಮ. ಹಾ, ನಾನು ಎಂದು ನೋಡಿಲ್ಲಮ್ಮ ಕೋತಿ ಯಾರನ್ನ ಕಡ್ದಿರೋದ್ ಪಡ್ದಿರೋದ. ಹಾ ಹೋ, ಬಾಗ್ಗಿಂದ ಹಕ್ಕ ಬರ್ತಾ ಇದಾರೆ. ಬಾಗ್ಗಿಂದ ಹಕ್ಕ ಬನ್ನಿ, ನಿಮ್ದಕ್ಕೆ ಕೂಡ ಕೂತ್ಕೊ ಬನ್ನಿ ಸ್ವಲ್ಪ ಹೊತ್ತು ಹರಟೆಗೆ ಹೊಡೆಯೋಣ. ಹಾ, ಸುಮ್ನೆ ಬೇಜಾರ್ಗೆ ಹಾಕ್ತಾ ಇತ್ತು, ಅದಕ್ಕೆ ನಾನು ನಿಂಗೊಂದು ಹಕ್ಕ ಫ್ರೀಯಾಗಿ ಕೂತಿದ್ರಲ್ಲ ಮನೆ ಹತ್ರ, ಅದಕ್ಕೆ ಬಂದೆ. ಹಾ, ಬನ್ನಿ ಕೂತ್ಕೊ ಬನ್ನಿ. ಆಗಲೇ ಭಾಗ್ಯಮ್ಮನು ಬಂದ್ಲೇನು? ಲಸ್ಮಕ್ಕನು ಇತ್ಲಿಂದ ಬಂದ್ಲು, ಭಾಗ್ಯಮ್ಮ ಅತ್ಲಿಂದ ಬಂದ್ಲು. ಬರ್ರೇ ಬರ್ರಿ, ಕುಕ್ಕ ಬರ್ರಿ ಒಂದ್ ಕ್ಷಣ ಹೊತ್ತು. ಹಾ, ದಿನಾನ ಕೆಲ್ಸ ಇದ್ದಿದ್ದೇನೆ, ಮನೆಗಳ ಕೂಲಿ ಹೋಗೋದು ಎಲ್ಲ ಇದ್ದಿದ್ದೇನೆ. ಬರ್ರಿ ಕುಕ್ಕ ಬರ್ರಿ, ಒಂದ್ ಕ್ಷಣ ಹೊತ್ತು ಕುಕ್ಕೊಂಡು ಮಾತಾಡೋಣ. ಹಾ ಭಾಗ್ಯಮ್ಮ ಕುಕ್ಕಳೆ, ಕುಕ್ಕ ಕೆಳಕ್ಕೆ. ಲಸ್ಮಕ್ಕ ಕುಕ್ಕಳೆ ನೀನು. ಏನೇ ಲಸ್ಮಕ್ಕ, ಏನ್ ಸಾರ್ ಮಾಡಿದ್ದೆ? ನಮ್ಮ ಮನೆಗೆ ಹುಳಿ ಮೆಳಕೆ ಕಾಳಿದ್ವಾ, ಅವನ್ನೇ ಬೇಯಿಸಿ ಬಸ್ತು ಬಸ್ ಸಾರು ಮಾಡಿದ್ದೆ. ಹಾ, ನೀನೇನ್ ಸಾರು ಮಾಡಿದ್ದೆ? ಏ ನಾನಿನ್ನ ಎದ್ದಾಗ ಯಾತು ಸಾರು ಮಾಡಿಲ್ಲಮ್ಮ. ಹಾ, ಒಂದಿಟ್ಟು ಉಪ್ಪಿಟ್ಟು ಮಾಡಿದ್ದೆ, ಬೊಯ್ನಾಗ ಯಾತನ ಮಾಡ್ಬೇಕು. ಬಾಗಿನ ಅಕ್ಕ, ನಿಮ್ದಕ್ಕೆ ಏನ್ ಸಾರಿಗೆ ಮಾಡಿದ್ರಿ? ನಾನು ಅದು ಆ ಅವಳೇನು ಕೇಳ್ತೀಯ ಬಾನು, ಇನ್ನ ಮೂರ್ ದಿವಸ ಆದ್ರೂನು ಅವಳು ತಂದಿರೋ ಮಟನ್ ಸಾರ್ನಾಗೆ ಉಂಬ್ತಾಳೆ. ಹಾ, ಅಲ್ಲಿ ಜಾತ್ರೆಗೆ ಹೋಗಿದ್ಲಲ್ಲ ಮೊನ್ನೆ ದಿವಸ, ಹಾ, ಅಲ್ಲಿ ಅದ್ರಾಗೆ ಒಂದ್ ಬಾಕ್ಸ್ ತಗೊಂಡೋಗಿದ್ಲು. ಹಾ, ಅದ್ರ ತುಂಬನ ಬಾಕ್ಸ್ ತುಂಬನ ಮಟನ್ ಸಾರು ವಹಿಸ್ಕೊಂಡ್ ಬಂದಾಳೆ. ಅದನ್ನೇನೆ ಬಿಸಿ ಮಾಡ್ಕೊಂಡು ಬಿಸಿ ಮಾಡ್ಕೊಂಡು ಇನ್ನ ಮೂರ್ ದಿವಸ ಅದ್ನೇ ಉಂಬ್ತಾಳೆ. ಹಾ, ಅವಳೆಲ್ ಸಾರ್ ಮಾಡ್ತಾಳೆ. ಅದಕ್ಕೆ ಮತ್ತೀಗ ದೊಡ್ಡದೊಂದ್ ಬಾಕ್ಸ್ ತಗೊಂಡೋಗಿದ್ದು ಜಾತ್ರೆಗೆ. ಹಾ, ನೀನು ನೋಡ್ದಲ್ಲ ಅವತ್ತು ಬಾನು? <laughs> ಹೋ, ನೋಡ್ದೆ ಲಕ್ಷ್ಮೀ ಅಕ್ಕ. ಹೋ, ಇನ್ನು ಮೂರ್ ದಿವಸ ಅದೇ ಸಾರಾಗುತ್ತಾ ಬಾಗಿಂದ ಅಕ್ಕ? ಹಾ, ಅಯ್ಯೋ, ಅಷ್ಟೊಂದ್ ತಗೊಂಬಂದಿದ್ರ ಸಾಂಬಾರು? ಸುಮ್ನೀರ ಲಸ್ಮಕ್ಕ, ಅಲ್ಲ ವಯಸ್ಕೊಂಬಂದಿರೋದು ಇನ್ನೇನ್ ಸೆಲ್ಲಕ್ಕಾಗುತ್ತೆ ಹಂಗೇನೆ? ಹಾ, ಅದ್ಕೇನೆ ನಾನು ನನ್ನ ಗಂಡ ನಮ್ಮ ಹುಡುಗ ಮೂರಾರ ಮೂವರೆಲ್ಲ ಇರೋದು ಮುಗ್ಯಲ್ಲ ಜಲ್ದು. ಆ ಅದನ್ನ ವಯಸ್ಕೊಂಬಂದಿರೋದ ಸೆಲ್ಲಕ್ಕಾಗುತ್ತೆ. ನಾನು ಕಷ್ಟಪಟ್ಟು ಅಲ್ಲಿಂದನ ಇಲ್ಲಿಗನ ಓದ್ಕೊಂಬಂದಿದ್ದೀನಿ. ಆ ಸುಮ್ಕುಕ್ಕ. ಆಯ್ತು ಬಿಡಮ್ಮ, ನೀನ್ ವಯಸ್ಕೊಂಬಂದಿದ್ಯಾ, ನೀನು ಉಂತೀಯ. ಹಾ, ಆಮೇಲೆ ವಾರಗಟ್ಲೆ ಮಟನ್ ಸಾರ್ನಾಗ ಉಂಡು ಬೇದ್ಗಿದ್ ಕಿತ್ಕೊಳತು ಅಂತ ಹೇಳ್ದೆ ಅಷ್ಟೇನೆ. ಹಾ.
ನನಗೇನು ಬೇದಿನೂ ಆಗಲ್ಲ, ಯಾತು ಆಗಲ್ಲ, ನೀನ್ ಸ್ವಲ್ಪ ಬಾಯಿ ಮುಚ್ಕೊಂಡ್ ಕೂತ್ಕ. ಹಾ ಹೋಗ್ಲಿ ಬಿಡೆ ಭಾಗ್ಯ ಮಾತ, ಅವಳು ಯಾವಾಗ್ಲೂ ಹಂಗೇನೆ ಲಸ್ಮಕ್ಕ. ಹಾ ರೇಗಿಸ್ತಿರ್ತಾಳ ನಿನ್ನ, ನೀನ್ ಯಾಕೆ ಸಿಟ್ ಮಾಡ್ಕೊಂತೀಯ? ಹಾ ನೀನ್ ರೇಗ್ ನೋಟನು ರೇಗ್ಸತ್ ಸ್ಯಾನೆ ಅವಳು, ಸುಮ್ಮನೀರು, ಏನು ತಲೆ ಕೆಡಿಸ್ಕೊಬೇಡ ಅವಳ ಮಾತಿಗೆ, ಅವಳು ಹಂಗೆ ಒಂದಿಟ್ಟು. ಹೋಗ್ಲಿ ಬಿಡು. ಏನೋ ಒಂದ್ ವಿಷಯ ಕೇಳ್ಪಟ್ಟೆ ಕಣೆ ನಿಂಗಮ್ಮ, ನಿನ್ನ ಮಗಳನ್ನ ನೋಡಕ್ಕೆ ಯಾರೋ ಗಂಡು ಬಂದಿದ್ನಂತೆ. ಆ ನಮ್ಗೆ ಹೇಳಲೇ ಇಲ್ಲ ಈ ವಿಷಯನ. ಯಾವ ಊರನಿ ಗಂಡು, ಏನ್ ಕೆಲಸ ಮಾಡ್ತಾನೆ? ಆ ಆ ಗಂಡು ಬಂದಿತ್ತೆ ನಿನ್ ಮಗಳು ನೋಡಕ್ಕೆ? ಅಲ್ಲ ನಿಂಗೆ ನಮ್ ತಾಗಿ ಹೇಳಿಲ್ವಲ್ಲ ಆ ಈ ವಿಷಯನ? ಆ ಯಾವಾಗ ಬಂದಿದ್ನಿ ಗಂಡು? ಆ ನಾವು ಬಂದ್ ನೋಡ್ತಿರ್ಲಿಲ್ವೇ? ಆ ಹೆಂಗಿದ್ದ ಗಂಡು ಅಂಬದ್ ನಮಗೂ ಹೇಳಿದ್ರೆ. ಆ ಏ ನೀವೆಲ್ಲರೂ ಜಾತ್ರೆಗೆ ಹೋಗಿರ್ಲಿಲ್ವೇನಿ? ಆ ಕರಿಯಮ್ಮನ್ ಜಾತ್ರೆಗೆ ನೀನು, ಗುಂಡಜ್ಜಿ, ಭಾಗ್ಯಮ್ಮ ಎಲ್ಲರೂ ಹೋಗಿದ್ರಲ್ಲ ಅವತ್ ಬಂದಿದ್ದು. ಹಾ ನೀವ್ ಯಾರು ಮಂತಾಗಿರ್ಲಿಲ್ಲ ಹೇಳಕ್ಕೆ. ಹಾ ಇದ್ದಿದ್ರೆ ಹೇಳ್ತಿರ್ಲಿಲ್ಲ ನಾನು. ಓ ಅವತ್ತಾ? ಹೋಗ್ಲಿ, ಯಾವ ಊರ್ ಗಂಡು, ಏನ್ ಕೆಲಸ ಮಾಡ್ತಾನೆ? ಏನ್ ಕೆಲಸ ಮಾಡ್ತಾನೋ ಏನೋ ಅದೆಲ್ಲ ಸರಿಯಾಗಿ ನಾನು ಕೇಳಕ್ ಹೋಗ್ಲಿಲ್ಲ. ನಮ್ಗೇನ್ ಗೊತ್ತು, ಮೊದ್ಲೇ ಹೇಳಿದ್ರೆ ಯಾರನ್ನ ಕೇಳಿ ತಿಳ್ಕೊಬೋದಾಗಿತ್ತು. ಹಾ ಒಟ್ನಲ್ಲಿ ಏನೋ ಬೆಂಗಳೂರಾಗೆ ಕೆಲಸ ಮಾಡ್ತಾನೆ ಅಂತ ಹೇಳಿರು. ಅದು ಏನ್ ಕೆಲಸ ಅಂತದು ನನಗೆ ಕೇಳಕ್ಕೂನು ಅವಾಗ ಆಗ್ಲಿಲ್ಲ. ಹಾ ಬಿಡತ್ಲಾಗ ಇನ್ನೊಂದ್ಸಲ ಯಾವ ನಾನು ಬಂದಾಗ ಕೇಳಕ್ಕಾಗುತ್ತೆ ಅಂತೇಳಿ ಸುಮ್ಮನಾದೆ. ಯಾರೋ ನಮ್ಮೂರರೇನೆ ನನ್ನ ತವ್ರ ಮನೆಯವರು ಕರ್ಕೊಂಬಂದಿದ್ರು, ಅವ್ರಿಗೆ ಪರಿಚಯ ಇದ್ದಂತೆ ಒಳ್ಳೆ ಹುಡುಗ ಅಂತಾನ ಕರ್ಕೊಂಬಂದಿತ್ತ ಅಣ್ಣಯ್ಯ. ಹಾ ನಿಂಗಮ್ಮ ಮೊದ್ಲು ಏನ್ ಕೆಲಸ ಮಾಡ್ತಾನೆ ಹುಡುಗ ಅಂಬದ ತಿಳ್ಕೋಬೇಕು. ಹಾ ಯಾಕೆಂದ್ರೆ ಆ ಕೆಲ್ಸನೇ ಮುಖ್ಯ ಹುಡುಗುಗೆ. ಹಾ ಅದ್ರಾಗುನು ಡ್ರೈವಿಂಗ್ ಅಂತ ಅಂದ್ರು ಅಂದ್ರೂನು ಡ್ರೈವಿಂಗ್ ಮಾಡೋ ಕೆಲಸ ಮಾಡೋದ್ ಮಾತ್ರನ ಮಗಳನ್ ಕೊಡ್ಬಾರ್ದು ಕಣೆ. ಹಾ ಅವರು ಯಾವಾಗ ಮನೆಗ್ ಬರ್ತಾರೋ ಯಾವಾಗ ಕೆಲ್ಸಕ್ಕೆ ಹೋಗ್ತಾರೆ ಎಂಬುದು ಒಂದು ಗೊತ್ತಾಗಲ್ಲ. ರಾತ್ರಿ ಎಲ್ಲ ಡ್ರೈವಿಂಗ್ ಮಾಡ್ತಿರ್ತಾರೆ, ಎದ್ದತ್ತ ಬಂದ್ ಮನೆ ಕೆಮ್ತಾರೆ. ಹಾ ಒಂದೊಂದು ವಾರ ಆಗುತ್ತೆ ಒಬ್ಬೊಬ್ರು ಡ್ರೈವಿಂಗ್ ಹೋದ್ರೆ ಮನೆಗ್ ಬರಕ್ಕೆ. ಅದಕ್ಕೇನೆ ಡ್ರೈವರ್ಗಳು ಮಾತ್ರನ ಹೇಳ್ಕೊಡ್ಬಾರ್ದು ಕಣೆ. ಹಾ ಅಯ್ಯೋ ಭಾಗ್ಯಂದಕ್ಕ ಯಾಕೆ ಈ ತರ ಹೇಳ್ತಾ ಇದ್ರ? ಹಾ ಡ್ರೈವರ್ ಆದ್ರೆ ಅವರು ದುಡಿತಾರೆ ತಾನೆ, ದುಡಿಲಿಕ್ಕೆ ತಾನೇ ಹೋಗೋದವ್ರು. ಹಾ ಹಂಗಲ್ಲ ಕಣೆ ಬಾನು, ನಮ್ಮ ನನ್ ತವ್ರ ಮನೆಗೆ ಯಾರ ನಮ್ಮ ಪಕ್ಕದ ಮನೆಯವರು ಡ್ರೈವಿಂಗ್ ಅಂತೆ ಎಷ್ಟೋ ಒಂದ್ ಮೂವತ್ ನಲ್ವತ್ ಸಾವಿರ ಸಂಬಳ ತಾಂತಾನೆ ಡ್ರೈವಿಂಗ್ನಾಗೆ ಅಂತ ಹೇಳಿ ಆ ಮದ್ವೆ ಮಾಡ್ಕೊಟ್ರು. ಅವನು ಹೋಗನಂತೆ, ವಾರ ಆದ್ರೂ ತಿಂಗಳಾದ್ರೂ ಮನೆಗೆ ಬರ್ತಿರ್ಲಿಲ್ವಂತೆ. ತಿರ್ಗಾ ಆಮೇಲೆ ಯಾಕೆ ಮನೆಗೆ ಬರಲ್ಲ ಅಂತ ಹೇಳಿ ಕೇಳಿದ್ಕೆ ನಿಂದ ಎಷ್ಟೈತೆ ಅಷ್ಟು ನೋಡ್ಕೊಂತ ಹೇಳಿ ಜಗಳ ಮಾಡೋಣಂತೆ. ತಿರ್ಗಾ ಆಮೇಲೆ ಗೊತ್ತಿಲ್ದಂಗೆ ಗೊತ್ತಿಲ್ದಂಗೆ ಇನ್ನೊಬ್ಬಳನ್ನ ಯಾವಳನ್ನ ಅಲ್ಲಿ ಎಲ್ಲ ಮದ್ವೆ ಆಗಿ ಅಲ್ಲಿ ಸಂಸಾರ ನಡೆಸ್ತದ್ನಂತೆ. ಹಾ ಕೇಳಿದ್ರೆ ಡ್ರೈವಿಂಗ್ ಕೆಲಸ ಐತೆ ಅಂತ ಹೇಳಿ ಅದೇ ಹೋಗೋಣಂತೆ. ಹಾ ಏನ್ ಮಾಡೋದು, ಆ ಹುಡುಗಿನೂ ಹತ್ಕೊಂಡು ಡೈವರ್ಸ್ ಕೊಟ್ಟು ಇವಾಗ ಬಂದು ಮನೆಗೆ ಸೇರ್ಕೊಂಡೈತಿ. ಅದಕ್ಕೆ ಮತ್ತೀಗ ಹೇಳಿದ್ದು. ಹಾ ಸುಮ್ನಿರೇ ನಿರ್ಭಾಗ್ಯ. ಹಾ ಆಹಾಹಾಹಾ. ಅಲ್ಲ ಡ್ರೈವಿಂಗ್ ಮಾಡೋರೆಲ್ಲರೂ ಹಂಗೆ ಮಾಡ್ತಾರೆ ಅಂತ ಹೇಳಕ್ಕಾಗುತ್ತಾ? ಹಾ ಯಾರೋ ಒಬ್ರು ಹಂಗ್ ಮಾಡ್ಯವ್ರೆ ಅಂತಂದ್ರೆ ಎಲ್ಲ ಡ್ರೈವರು ಹಂಗೆ ಮಾಡ್ತಾರೆ ಅಂತ ತಿಳ್ಕೊಂಡಿದ್ಯೇನು? ಹಾ ಯಾರೋ ನೂರಕ್ಕೊಬ್ರು ಸಾವಿರಕ್ಕೊಬ್ರು ಅಂತಾರ ಇರ್ತಾರ ಅಷ್ಟೇನೆ. ಹಾ ಹಂಗಂತ ಹೇಳಿ ಬರೇ ಡ್ರೈವರ್ಗಳೇ ಅಂತ ಕೆಲಸ ಮಾಡ್ತಾರೆ ಅಂತ ನೀನೇನ್ ಹೇಳಕ್ ಬರ್ಬೇಡ. ಹಾ ಅಲ್ಲ ಸಾಫ್ಟ್ವೇರ್ ಇಂಜಿನಿಯರ್ಗಳು ಆ ಒಬ್ಳನ್ ಮದ್ವೆ ಆಗಿ ಇನ್ನೊಬ್ಳ ಜೊತೆ ಸಂಸಾರ ಮಾಡ್ತಿರ್ತಾರೆ. ಹಾ, ಮಸ್ತಾಗಿ ನೋಡಲ್ಲ ಟಿವಿಗೆ. ಏ ಗಂಡನ್ ಕಿರುಕುಳದಿಂದನ ಹೆಂಡ್ತಿ ಸತ್ತೋದ್ಲು, ಗಂಡ ಹೆಂಡ್ತಿನ್ ಸಾಯಿಸ್ತಾ, ಹೆಂಡ್ತಿ ಗಂಡನ್ ಸಾಯಿಸಿಳು, ಇನ್ನೊಬ್ಬನ್ ಜೊತೆಗೆ ಯಾವನ್ ಜೊತೆಗಾರ ಸೇರ್ಕೊಂಡು ಅಂತಾನೆ ನೋಡಲ್ಲಿ. ಹಾ, ಬಂದ್ಬಿಟ್ಲು ಇಲ್ಲಿ. ಯಾರೋ ಒಬ್ಬ ತಪ್ಪು ಮಾಡ್ದೆ ಅಂತಂದ್ರೆ ಎಲ್ಲ ಡ್ರೈವರನ್ನು ಹಂಗೆ ಮಾಡ್ತಾರ? ಹಾ, ಸುಮ್ನೆ ಹಂಗೆಲ್ಲ ಮಾತಾಡಕ್ ಹೋಗ್ಬಾರ್ದು. ಅಲ್ಲ, ನಮ್ಮೂರಾಗೆ ನಡೆದಿದ್ ವಿಷಯ ಅದಕ್ಕೆ ಹಂಗಂತ ಹೇಳ್ದೆ ಅಷ್ಟೇನೆ. ಹಾ, ಎಲ್ಲ ಡ್ರೈವರ್ಗಳು ಹಂಗಂತ ಹೇಳಕ್ ಆಗಲ್ಲ. ಹಾ, ಎಲ್ಲಾರು ತಪ್ಪು ಮಾಡ್ತಾರೆ, ಎಲ್ಲ ಕೆಲಸ ಮಾಡೋರು ಒಳ್ಳೆಯವರು ಇರ್ತಾರೆ, ಕೆಟ್ಟರು ಇರ್ತಾರೆ. ಆದ್ರೆ ಒಂದ್ ಸ್ವಲ್ಪ ವಿಚಾರಣೆ ಮಾಡಿ ಆಮೇಲೆ ಏನ್ ಕೊಡ್ಬೇಕು ಅಂತ ಹೇಳಕ್ ಬಂದೆ ಅಷ್ಟೇನೆ. ಹಾ, ಯಾರಿಗೇನ್ ಕೊಟ್ರು ಈ ಕುಡುಕರು ಮಾತ್ರ ಏನ್ ಕೊಡ್ಬಾರ್ದು ನಿಂಗೊಂದು ಹಾಕ. ವಿಚಾರಣೆ ಮಾಡಿ ಮೊದ್ಲು ಹುಡುಗ ಕುಡಿತಾನೋ ಇಲ್ವೋ ಅಂತ ಹೇಳಿ ಕೇಳಿ. ಹಾ, ಹ್ಞೂ ಕಣೆ ಬಾನು, ಕುಡುಕ್ರಿಗೆ ಮಾತ್ರ ಏನ್ ಕೊಡ್ಬಾರ್ದು. ಹಾ, ಅಲ್ಲ ಕುಡ್ದು ಅವ್ರು ಹಾಳಾಗದಲ್ದೇನೆ ಆ ನಮ್ ನನ್ನ ಮಗಳೂನು ಹಾಳಾಗ್ತಾಳೆ ಅಂತರ್ಗೆ ನಾನು ಏನ್ ಕೊಟ್ರಿ. ಹಾ, ನಾನು ಅಷ್ಟೇನಮ್ಮ, ಇನ್ನೊಂದ್ಸಲ ಬಂದಾಗ ಎಲ್ಲ ವಿಚಾರಿಸ್ತೀನಿ. ಕುಡಿತಾರ, ಸಿಗರೇಟ್ ಸೇತಾರ, ಬೀಡಿ ಸೇತಾರ ಅಂತ ಹೇಳಿ ವಿಚಾರಣೆ ಮಾಡಿನಿ ಆಮೇಲೆ ಕೊಡೋದು ಬಿಡೋದು ಅಂತ ಹೇಳಿ ನಿರ್ಧಾರ ಮಾಡೋದು. ಬೆಂಗಳೂರಾಗೆ ಸಾಫ್ಟ್ವೇರ್ ಕೆಲಸ ಅಂತ ಹೇಳಿ ಮಾಡ್ತಾರಲ್ಲ, ಹಾ ನೈಟ್ ಎಲ್ಲ ಹೋಗ್ತಾರಂತಲ್ಲ ಕೆಲ್ಸಕ್ಕೆ. ಹಾ, ನೈಟ್ ಎಲ್ಲ ಕೆಲ್ಸಕ್ಕೆ ಹೋಗೋರ್ಗೆ ಏನ್ ಮಾತ್ರ ಕೊಡ್ಬಾರ್ದು ಕಣೆ. ನಂತವ್ರ ಮನೆಗೂ ಹಂಗೇನೆ ಸಾಫ್ಟ್ವೇರ್ ಇಂಜಿನಿಯರು ಆ ಒಂದ್ ಲಕ್ಷ ಸಂಬಳ ತಾಂತಾನೆ ಅಂತ ವರದಕ್ಷಿಣೆ ಎಲ್ಲ ಕೊಟ್ಟು ಜೋರಾಗಿ ಮದ್ವೆ ಮಾಡ್ಕೊಟ್ರು. ಆದ್ರೆ ಅವನು ಸರಿಯಾಗಿ ನೋಡ್ಕೊಂತಾನೆ ಇರ್ಲಿಲ್ವಂತೆ ಹಾ ಹೆಂಡ್ತಿನ. ಹಾ, ಅದಕ್ಕೆ ಅವಳು ಜಗಳ ಮಾಡ್ಕೊಂಡು ಆ ನನಗೆ ಇಂಥ ಗಂಡ ಬ್ಯಾಡ, ಯಾವಾಗ್ಲೂನು ಕೆಲ್ಸ ಕೆಲ್ಸ ಅಂತಿರ್ತಾನೆ ಅಂತ ಹೇಳಿ ಜಗಳ ಮಾಡ್ಕೊಂಡು ಬಂದು ತವ್ರ ಮನೆ ಕುಕ್ಕಣೈತ ಆ ಹುಡುಗಿ. ಹಾ, ಅದಕ್ಕೇನೆ ಅಂತರಿ ಮಾತ್ರ ಏನ್ ಕೊಡ್ಬೇಡಮ್ಮ. ನೋಡಿ ಮಾಡಿ ಇಲ್ಲೇ ಎಲ್ಲ ನನ್ನ ಒಳ್ಳೆ ಗ್ಯಾತನ ಒಂದ್ ಸಣ್ಣ ಕೆಲಸ ಮಾಡ್ಕೊಂಡಿದ್ರು ಪರವಾಗಿಲ್ಲ, ನೆಮ್ಮದಿಯಾಗಿರ್ತಾರೆ, ಇಲ್ಲೇ ಇರ್ಬೇಕು. ಹಾ, ಅಲ್ಲ ಕಣೆ ಲಸ್ಮಕ್ಕ, ಹೋಸರನು ಅವನಿಗೆ ಕೊಡ್ಬೇಡ, ಇವನಿಗೆ ಕೊಡ್ಬೇಡ, ಆ ಕೆಲಸ ಮಾಡೋನಿಗೆ ಕೊಡ್ಬೇಡ, ಈ ಕೆಲಸ ಮಾಡೋನಿಗೆ ಕೊಡ್ಬೇಡ, ಅಲ್ಲಿ ಹಂಗ್ ಮಾಡ್ಯಾವನೆ ಇಲ್ಲಿ ಹಿಂಗ್ ಮಾಡ್ಯಾನೆ ಅಂತಂದ್ರೆ ಹಾ ಇನ್ ಯಾರಿಗೆ ಕೊಡನಿ? ಅದೇ ಅಮ್ಮ, ಗೌರ್ಮೆಂಟ್ ಕೆಲಸತಾನೆ ಹುಡುಕ್ಬೇಕು. ಗೌರ್ಮೆಂಟ್ ಕೆಲಸತಾನೇ ಅಂತಂದ್ರೆ ಎಲ್ ತತ್ತಿ ಹೇಳು? ಅವನು ಲಕ್ಷ ಲಕ್ಷ ವರದಕ್ಷಿಣೆ ಕೇಳ್ತಾನೆ, ವರದಕ್ಷಿಣೆ ಎಲ್ ತಂದ್ಕೊಡಣ ಅವನಿಗೆ? ಹಾ, ಒಟ್ನಲ್ಲಿ ಹುಡ್ಗ ಒಳ್ಳೇನಾಗಿರ್ಬೇಕಮ್ಮ. ಹಾ, ಯಾವ ಕೆಲಸನ ಮಾಡಿರ್ಲಿ ಹೇಳು, ಮಾಡ್ತಾ ಇರ್ಲಿ ಹೇಳು, ಒಟ್ನಲ್ಲಿ ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೋಬೇಕು ಅಷ್ಟೇನು. ಹಾ, ಗಂಡ ಹೆಂಡತಿ ಚೆನ್ನಾಗಿದ್ರೆ ಅಷ್ಟೇ ಸಾಕು, ಅವನು ಏನಾನ ಕೆಲಸ ಮಾಡ್ತಿರ್ಲಿ ಹೇಳು. ಹಾ, ಸುಮ್ನಿರಿ ನೀವು, ಅಂತ ಕೆಲಸನೇ ಬೇಕು ಇಂಥ ಕೆಲಸನೇ ಬೇಕು ಅಂತಂದ್ರೆ ಆಗುತ್ತೇನಮ್ಮ? ಎಲ್ಲಾರು ಒಳ್ಳೆಯವರು ಇರ್ತಾರೆ, ಕೆಟ್ಟರು ಇರ್ತಾರೆ ಎಲ್ಲ ಕೆಲ್ಸದಾಗನು. ಹಾ, ನಾನಂತೂನು ಆ ಒಟ್ನಲ್ಲಿ ಕೆಲಸ ಇರ್ಬೇಕು. ಹಾ, ಮದ್ವೆ ಆಗೋ ಗಂಡು ಅಂದ್ಮೇಲೆ ಕೆಲಸ ಇರ್ಬೇಕು. ಆದ್ರೆ ಏನಾದ್ರೂ ಕೆಲಸ ಮಾಡ್ಲಿ ಮಾಡ್ತಾ ಇರ್ಲಿ ಹೇಳು, ಒಳ್ಳೆ ಮನಸ್ಸಿರ್ಬೇಕು, ಆ ಹೆಂಡತಿ ಎಂಬ ಪ್ರೀತಿ ಇರ್ಬೇಕು ಅಷ್ಟೇನೆ ಅಮ್ಮ ನನಗಂತೂ ಬೇಕಾಗಿರೋದು. ಹಾ, ಅಂತಾರೆ ಯಾರನ್ನ ಇದ್ರೆ ಆ ನನಗೇನಾದ್ರೂ ಒಳ್ಳೆ ಹುಡುಗ ಅಂತ ಅನ್ಸಿದ್ರೆ ಅವ್ನ್ ಡ್ರೈವಿಂಗ್ ಅನ್ನ ಮಾಡ್ತಿರ್ಲಿ, ಸಾಫ್ಟ್ವೇರ್ ಇಂಜಿನಿಯರ್ ಆಗ್ಲಿ, ಇಲ್ಲ ಗೌರ್ಮೆಂಟ್ ಕೆಲಸನೇ ಇರ್ಲೇಳು, ಇಲ್ಲ ರೈತನೇ ಆಗಿರ್ಲೇಳು, ಏನ್ ಕೊಟ್ಟು ಮದುವೆ ಮಾಡ್ತೀನಿ ಅಷ್ಟೇನೆ. ಹಾ, ನನಗೇನು ಇಂಥ ಕೆಲಸನೇ ಮಾಡ್ಬೇಕು ಅನ್ನಂಗೇನಿಲ್ಲ. ಒಟ್ನಲ್ಲಿ ದುಡ್ದು ಹೆಂಡತಿನ ಚೆನ್ನಾಗಿ ನೋಡ್ಕೋಬೇಕು ಅಷ್ಟೇ ನನಗೆ ಬೇಕಾಗಿರೋದು. ಹೌದು ನಿಂಗೊಂದು ಅಕ್ಕ, ನಿಮ್ದಕ್ಕೆ ಹೇಳ್ತಾ ಇರೋದು ಹಂಡ್ರೆಡ್ ಪರ್ಸೆಂಟ್ ಸರಿಯಾಗಿ ಐತಿ. ಹಾ, ಹುಡುಗನೇ ಚೆನ್ನಾಗಿಲ್ಲ ಅಂತಂದ್ರೆ ಏನ್ ಕೆಲಸ ಮಾಡಿದ್ರೆ ಏನ್ ಬಂತು ಹೇಳಿ? ಹಾ, ಅವನು ಡ್ರೈವಿಂಗ್ ಮಾಡ್ತಾ ಇರ್ಲಿ, ಆದ್ರೆ ಹೆಂಡತಿ ಅನ್ನೋ ಪ್ರೀತಿ ಇದ್ರೆ ಸಾಕು ಬಿಡಿ. ಹಾ, ನೆಮ್ಮದಿಯಾಗಿರ್ತಾರೆ ಅವರು.
ನೋಡಿದ್ರಲ್ಲ ಸ್ನೇಹಿತರೆ, ಆ ಒಂದು ಹುಡುಗಿನ ಹುಡುಗ ನೋಡಕ್ ಬಂದ ಅಂತಂದ್ರೆ ಆ, ಹಳ್ಳಿ ಹೆಂಗಸ್ರೆಲ್ಲನ ಯಾವ ತರ ವಿಚಾರಣೆ ಮಾಡ್ತಾರೆ ಅಂತೇಳಿ, ಏನ್ ಕೆಲಸ ಮಾಡ್ತಾನೆ, ಆ ಕೆಲಸ ಮಾಡೋನ್ಗೆ ಕೊಡ್ಬೇಡ, ಈ ಕೆಲಸ ಮಾಡ್ದನ್ ಕೊಡ್ಬೇಡ, ಆ ಅವನ ಅವ್ರು ಅಲ್ಲಿ ಹೋಗ್ತಾರಂತೆ, ಇವ್ರು ಇಲ್ಲಿ ಬರ್ತಾರಂತೆ ಅಂತ ಹೇಳಿ ಮಾತಾಡ್ತಾರೆ ಅಕ್ಕಪಕ್ಕದ ಹೆಂಗಸ್ರು. ಹಾ, ಅದನ್ನೇ ನಾವು ಇಷ್ಟೊತ್ತನು ಮಾತಾಡಿದ್ದು ಅಷ್ಟೇನೆ. ಹಾ ಸರಿ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನಂಗ ಹೇಗ್ ಅನಿಸ್ತು ಅದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ತಪ್ಪದೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.